ಜೈ ಶ್ರೀಕೃಷ್ಣ. ಶ್ರೀರಾಮ ಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕು.
ನನ್ನ ಹೆಸರು ಮಧುರಾ ಪ್ರಕಾಶ್.
ನಾನು ಹೇಳಿದೆ ಜೋರಾಗಿ ಹೇಳಿ ಅಂತ. ಓಕೆ, ಇಲ್ಲ ಇನ್ನು ಸ್ವಲ್ಪ ಮಾಡಿಕೊಡಿ.
ವಾಯ್ಸೇ ಇಲ್ಲ. ನನ್ನ ಹೆಸರು ಮಧುರಾ ಪ್ರಕಾಶ್.
ಹಾಂ, ಮಧುರ ಇದೆ ಹೆಸರು, ಮಧುರವಾಗಿ ಇರಬೇಕು. ಸ್ವಲ್ಪ ಜೋರಾಗಿ ಇಲ್ಲಿ ಬೇಕು, ಸ್ವಲ್ಪ ಜೋರಾಗಿ ಹೇಳಿ.
ಮಧುರಾ ಪ್ರಕಾಶ್ ನನ್ನ ಹೆಸರು.
ಮಧುರಾ ಪ್ರಕಾಶ್, ಓಕೆ. ನಾನು ತಮಗೆ ಪ್ರಶ್ನೆಗಳನ್ನು ಕೇಳ್ಬೋದಾ? ಅದನ್ನು ಜೋರಾಗಿ ಹೇಳಬೇಕು ಉತ್ತರ. ಓಕೆ, ಇದು ಮಧುರವಾಗಿರಲಿ ಖಂಡಿತ, ತುಂಬ ಸಂತೋಷ. ಆದರೆ ಇಲ್ಲಿ ಸ್ವಲ್ಪ ಜೋರು ಬೇಕು. ಓಕೆ. ಪರಕಾಲವು, ಮೊದಲನೇ ಪ್ರಶ್ನೆ ತಮಗೆ, ಪರಕಾಲವು ಪರಮಾತ್ಮನಿಗೆ ಏನೆಂದೆನಿಸುತ್ತದೆ? ಪರಕಾಲವು ಪರಮಾತ್ಮನಿಗೆ ಏನೆಂದೆನಿಸುತ್ತದೆ?
ನಿಮೇಷ ಎನಿಸುತ್ತದೆ.
ನಿಮೇಷ ಎನಿಸುತ್ತದೆ. ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಭರತನಾಗಿ ಅವತರಿಸಿದ ದೇವತೆಯು ಯಾರು? ಭರತನಾಗಿ ಅವತರಿಸಿದ ದೇವತೆಯು ಯಾರು?
ಮನ್ಮಥ.
ಜೋರಾಗಿ.
ಮನ್ಮಥ.
ಮನ್ಮಥ, ಸರಿಯಾದ ಉತ್ತರ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ ಜಾನಕಿ ಲೋಲ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ. ಈ ಮುದ್ದು ಈ ಮೊಗವು ಈ ತನುವಿನ ಕಾಂತಿ ಈ ಬಿಲ್ಲು ಈ ಬಾಣ ಈ ರೀತಿ ಭಾವ ಈ ತಮ್ಮ ಈ ಸೀತೆ ಈ ಬಂಟರಿ ಭಾವ ಆವ ದೇವರಿಗುಂಟು ಭೂಲೋಕದೊಳಗೆ ಆವ ದೇವರಿಗುಂಟು ಭೂಲೋಕದೊಳಗೆ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ ಅರಸು ದಶರಥ ಬಾಲ ಜಾನಕಿ ಲೋಲ ಜಾನಕಿ ಲೋಲ. ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ. ಏಕೆಂದರೆ ರಾಮದೇವರು ಬಹಳ ಈ ಒಂದು ಅವ್ರಿಗೆ ಬಂಟರು ಮತ್ತು ಸೀತೆ ಲಕ್ಷ್ಮಣ ಸಹಿತರಾಗಿ ಈ ಒಂದು ಭೂಲೋಕದಲ್ಲಿ ಯಾರಿಗಿದೆ ಇಂಥ ಒಂದು ಇದು ಅಂತ ಕೇಳ್ತಾರೆ ದಾಸರಲ್ವ. ಅಂಥ ಒಂದು ಪರಮಾತ್ಮನ ಒಂದು ವೈಭವ. ಹಾಗೆ ಹೇಗಿದ್ದ ಅಂದರೆ ರಾಮದೇವರು ತುಂಬ ಕೋಮಲವಾಗಿ ಸುಂದರವಾಗಿ ಇದ್ದಂತೆ. ಅದು ಆದರೆ ಈ ಅಸುರರ ಪಾಲಿಗೆ ನರಸಿಂಹ ಅಲ್ವಾ, ಆ ರೀತಿ ಇದ್ದ ಅಂತ ಇಲ್ಲಿ ಹೇಳ್ತಾರೆ. ಸೊ ನಿಮಗೆ ಮುಂದಿನ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ತಾವು ಏನು ಒಂದು ಯಾವುದರಲ್ಲಿ ತೊಡಗಿದ್ದೀರಾ ತಾವು?
ನಾನು ತೋಶಿಬಾ ಸೆಮಿಕಂಡಕ್ಟರ್ಸಲ್ಲಿ ಪ್ರೊಕ್ಯೂರ್ಮೆಂಟ್ ಆಗಿ ಸೆಮಿ ಅಸಿಸ್ಟೆಂಟ್ ಮ್ಯಾನೇಜರ್ ವರ್ಕ್ ಮಾಡ್ತಾ ಇದ್ದೀನಿ.
ಅಸಿಸ್ಟೆಂಟ್ ಮ್ಯಾ ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದರೆ ಎದರಲ್ಲಿ ಇನ್ನೂ ಸ್ವಲ್ಪ ಈಗೂ ಮಾಡ್ತಾ ಇದ್ದೀರಾ, ವೆರಿ ಗುಡ್.
ವರ್ಕ್ ಮಾಡ್ತಾ ಇದ್ದೀನಿ.
ಮತ್ತು ಈಗ ಸಮಯ ಮಾಡಿಕೊಂಡು ನೀವು ಈ ಒಂದು ರಥೋತ್ಸವಕ್ಕೆ ಬಂದಿದ್ದೀರಾ.
ಹಾಂ, ಈ ಕಡೆ
<laughs> ಓಕೆ, ಕೆಲಸ ಮಾಡಿ.
ಯಾವುದರಲ್ಲಿ ಯಾವುದರಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿರಿ ನೀವು?
ಸೆಮಿ ಕಂಡಕ್ಟರ್ ಡಿವಿಷನಲ್ಲಿ ಪ್ರೊಕ್ಯೂರ್ಮೆಂಟ್.
Semi conductors.
Okay, ತುಂಬ ಸಂತೋಷ. ತಮ್ಮ ತಾವು ಒಂದು ಬಿಡುವು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿರಿ. ಹಾಂ, ಒಲವು ಅದೇ ಬೇಕಾಗಿದ್ದು, ಒಲವು ಆಸಕ್ತಿ ಬೇಕಾಗಿದ್ದು.
ಹಾಂ, ನಮ್ಮದು ಒಲವು ತುಂಬ.
ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀರಾಮದೇವರಿಗೆ ದಶರಥ ಮಹಾರಾಜನು ಪಟ್ಟಾಭಿಷೇಕವನ್ನು ಮಾಡುತ್ತಾನೆಂಬ ವಿಷಯವನ್ನು ಕೈಕೇಯಿಗೆ ಯಾರು ಹೇಳಿದರು? ಶ್ರೀರಾಮದೇವರಿಗೆ ದಶರಥ ಮಹಾರಾಜ ಪಟ್ಟಾಭಿಷೇಕವನ್ನು ಮಾಡುತ್ತಾನೆ ಅನ್ನೋ ವಿಷಯವನ್ನು ಕೈಕೇಯಿಗೆ ಯಾರು ಹೇಳಿದರು?
ಮಂಥರೆ.
ಜೋರಾಗಿ.
ಮಂಥರೆ.
ಮಂಥರೆಯು ಹೇಳಿದಳು. ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆ ತಮಗೆ. ಜೀವೋತ್ತಮನಾದ ಮಗನು ನಿನಗೆ ಹುಟ್ಟುತ್ತಾನೆಂಬ ವರವನ್ನು ಕೇಸರಿ ನಾಮಕ ವಾನರನಿಗೆ ಯಾರು ಕೊಟ್ಟರು? ಜೀವೋತ್ತಮರಾದ ಮಗನು ನಿನಗೆ ಹುಟ್ಟುತ್ತಾನೆಂಬ ವರವನ್ನು ಕೇಸರಿ ನಾಮಕ ವಾನರನಿಗೆ ಯಾರು ಕೊಟ್ಟರು?
ಭಾರದ್ವಾಜ ಋಷಿಗಳು. ಭಾರದ್ವಾಜ ಮುನಿಗಳು.
ಭಾರದ್ವಾಜ ಮುನಿಗಳು. ಸರಿಯಾದ ಉತ್ತರ. ತಾವು ಎಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಹೇಳಿದಿರಿ, ಆದರೆ ಸಣ್ಣ ಒಂದು ಧ್ವನಿಯಲ್ಲಿ ಹೇಳಿದಿರಿ. ಅದನ್ನೆಲ್ಲ ನಾನೇ ನನ್ನ ಕೈಯಿಂದ ಮತ್ತೆ ರಿಪೀಟ್ ಮಾಡಿಸ್ಬೇಕು ಅಂತ ತಾವು ಬಯಸಿದ್ರಿ ಅನಿಸುತ್ತೆ. ಸೊ ಧ್ವನಿನೇ ಸಣ್ಣ, ಏಕಂದ್ರೆ ಹೆಸರು ಮಧುರ ಅಲ್ವಾ?
ನನ್ನ ಧ್ವನಿನೇ ಸ್ವಲ್ಪ.
ಧ್ಯಾನ ಪ್ರಶಂಸಾ ಪ್ರಕರಣ.
ಓಕೆ, ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ
ರಾಮ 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 ಎಂದು ಧ್ಯಾನ ಮಾಡಿರಿ, Krishna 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 ಎಂದು ಗಾನ ಪಾಡಿರಿ.
ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks.
ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಜ್ಞಾನ ಜ್ಯೋತಿ ಎಲ್ಲ ಕಡೆಗೆ ತುಂಬಿ ಹರಿಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ.
ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು, ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು. ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು, ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ.